Pratap.
Sir, Pratap ಒಳ್ಳೆ ಆಟಗಾರ ಸರ್, ಒಳ್ಳೆ ಆಟಗಾರ.
ಹ್ಞೂ.
ಅವರಲ್ಲೂ ಒಬ್ಬ ಆ್ಯಕ್ಟ್ರ್ ಇದ್ದಾನೆ, ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾರೆ.
ಓಕೆ. ಹ್ಞೂ.
ಗಿಚ್ಚಿ ಗಿಲಿಗಿಲಿ ಮತ್ತು ಇದು ಸೀರಿಯಲ್ಲು ಸಿನಿಮಾ ಫೀಲ್ಡ್ಗೆ ಹೋಗ್ತೀನಿ ಅಂತ ನಮ್ಮ ಹತ್ರನೇ ಹೇಳ್ತಾಯಿದ್ರು ಆ್ಯಕ್ಚುಲಿ ಅವರು.
ಹಾಂ. ಓಕೆ.
ನಾನು ಎಂಟರ್ಟೈನ್ಮೆಂಟ್ ಫೀಲ್ಡ್ಗೆ ಹೋಗ್ತೀನಿ ಅಂತ, ಏನೇ ಒಂದು ಕೆಲಸ ಇದ್ರೂ ನಾನು ಹೋಗಿ ಮಾಡ್ತೀನಿ ಅಂತ ಹೇಳಿದ್ರು.
ಹ್ಞೂ. ಹ್ಞೂ.
ಒಳ್ಳೆ ಆ್ಯಕ್ಟರ್ ಸರ್, ಯೂಸ್ ಮಾಡ್ಕೊಂಡ್ರೆ ಸೂಪರಾಗಿ ಆ್ಯಕ್ಟ್ ಮಾಡ್ತಾರೆ.
ಓಕೆ. ಸರಿ.
ಅವ್ರು ಹೆಂಗಂದ್ರೆ, ಮೌನವೇ ಆಭರಣ ಮುಗುಳ್ನಗೆ ಶಶಿಕಿರಣ ಅನ್ನಂಗೆ ಅವರು ತುಂಬ ಸ್ನೇಹಜೀವಿ, ಎಲ್ಲರ ಜೊತೆನೂ ಚೆನ್ನಾಗಿದ್ರು, ಯಾರ ಜೊತೆನೂ ಕೋಪ ಮಾಡ್ಕೋತಾ ಇರಲಿಲ್ಲ.
ಹ್ಞೂ. ಹ್ಞೂ.
ದಿನವಿಡೀ ನಗ್ನಗ್ತಾನೆ ಕಾಲ ಕಳೀತಾಯಿದ್ರು.
ಇಶಾನ್.
ಒಳ್ಳೆ ರ್ಯಾಪ್ ಸಿಂಗರ್ ಸರ್, ಅದ್ಭುತವಾದಂಥ ರ್ಯಾಪ್ ಸಿಂಗರು.
ಹ್ಞೂ. ಅಲ್ಲ, ಆಡಿದ್ರ ಬಿಗ್ ಬಾಸ್ ಅವರು?
ಆಡಿದರು ರ್ಯಾಪ್ ಸಿಂಗರು.
ಓಕೆ. ಹ್ಞೂ.
ಮುದ್ದು ಗಿಳಿ, ನಾನು ಅವ್ರಿಗೆ ಹೇಳ್ತಾ ಇದ್ದಿದ್ದು, ಅವ್ರು ಹಾಡು ನಾನು ಇದು ಮಾಡ್ತಿದ್ದೆ.
ಓಕೆ.
ಮುದ್ದು ಗಿಳಿ ಪಾತ್ರೆ ತೊಳಿ, ಮುದ್ದು ಗಿಳಿ ಮುಖ ತೊಳಿ, ಪಾತ್ರೆ ಉಜ್ಜಲು ಬೇಕು ಸೋಪು ಸಾಬೂನು, ತತ್ತರ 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 ಅಂತ ಅವ್ರ ಸಾಂಗ್ನ ನಾನು ಇದು ಮಾಡ್ಕೊಂಡು ಹೇಳ್ತಾಯಿದ್ದೆ ಸರ್.
ಹ್ಞೂ. ಹ್ಞೂ. ನಮ್ರತಾ.
ಡ್ಯಾನ್ಸರ್, ಆ್ಯಕ್ಟರ್, ಆಮೇಲೆ ಒಳ್ಳೆ ಸ್ಪೋರ್ಟ್ಸ್ ಮ್ಯಾನ್, ಎಲ್ಲ ಗೇಮ್ನು ಆಡ್ತಾರೆ.
ಹ್ಞೂ.
ಆಮೇಲೆ ಸರ್ ಎಲ್ಲರನ್ನೂ ನಂಬ್ತಾರೆ, ಅದು ಅವ್ರದ್ದು ಗುಣ.
ಓಕೆ.
ಎಲ್ಲರನ್ನೂ ಪ್ರೀತಿಸ್ತಾರೆ, ಎಲ್ಲರನ್ನೂ ನಗಿಸ್ತಾರೆ. ಅವ್ರ ಮೇಲೆ ಏನು ಕಾಮಿಡಿ ಮಾಡಿದ್ರು ರಿಸೀವ್ ಮಾಡ್ಕೋತಾರೆ. ಆ ಥರ ಒಂದು ಸ್ಟ್ರಾಂಗಾಗಿ ಕಾಮಿಡಿ ಮಾಡಿದ್ರೆ ರಿಸೀವ್ ಮಾಡ್ಕೊಳ್ಳೋಂಥ ಲೇಡಿನ ನಾನು ನೋಡಲೇ ಇಲ್ಲ ಸರ್. ಬೇರೆಯವರೆಲ್ಲ ಬೈಕೊಂಬಿಡೋರು, ಬಟ್ ನಮ್ರತ ಅಯ್ಯಪ್ಪ ಎಕ್ಸ್ಟ್ರೀಮ್ ಲೆವೆಲ್ ಕಾಮಿಡಿ ಮಾಡ್ತಾರೆ ಸರ್ ಅವರು.
ಹ್ಞೂ.
ಎಕ್ಸ್ಟ್ರೀಮ್ ಲೆವೆಲ್ ರಿಸೀವ್ ಮಾಡ್ಕೋತಾರೆ, ಅಂಥ ಶಕ್ತಿ ಇದೆ ಅವ್ರಿಗೆ. ಒಳ್ಳೆ ಹಾರ್ಟು ಸರ್. ನನ್ನನ್ನಂತೂ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ.
ಓಕೆ.
ನನ್ನೇ ನಾಮಿನೇಟ್ ಮಾಡಿದ್ರು ಅವ್ರಿಗೂ ಗೊತ್ತು ನಾನು ನಾಮಿನೇಟ್ ಮಾಡಬಾರ್ದು ಅವನ್ನ ಅಂತ, ನಕ್ಕಿದರೆ ಅಷ್ಟು ಇಷ್ಟಪಡ್ತಾರೆ.
ಹ್ಞೂ.
ಆದ್ರೂ ವಿಧಿ ಇಲ್ಲ, ನಾಮಿನೇಟ್ ಮಾಡೋಕ್ಕೆ ಯಾರಾದರೂ ಒಬ್ಬರು ಬೇಕಲ್ಲ, ಮಾಡ್ತಾರಷ್ಟೇ.
ಹೌದು.